Hi, hello, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. bigg boss ಮನೆಗೆ ಜಿಂಕೆಯಂತೆ ಕಾಲಿಟ್ಟ ಧನ್ರಾಜ್ ಎರಡೇ ವಾರಕ್ಕೆ ಹೋಗ್ಬಿಡ್ತಾರೆ ಅಂತ ಹೇಳಿ ಅಂದುಕೊಂಡವರೇ ಹೆಚ್ಚು. ಆದರೆ ಕೊನೆವರೆಗೂ ಇದ್ದು ಹನುಮಂತನ ಜೊತೆಗೆ ನಿಷ್ಕಲ್ಮಶವಾದ ಸ್ನೇಹವನ್ನ ಬೆಳೆಸ್ಕೊಳ್ಳೋ ಮೂಲಕ ಕರ್ನಾಟಕದ ಜನರ ಮನಸ್ಸನ್ನ ಗೆದ್ದಂಥ ಧನ್ರಾಜ್ ಅವರ ಹುಟ್ಟುಹಬ್ಬ ಇಂದು. ಹುಟ್ಟುಹಬ್ಬವನ್ನ ಗೆಳೆಯನ ಜೊತೆಗೆ ಆಚರಿಸ್ಕೊಳ್ಬೇಕು ಅಂತ ಹೇಳಿ ಗೆಳೆಯನ ಊರಿಗೆ ಹೊರಟಿದ್ದಾರೆ ಧನ್ರಾಜ್ ಆಚಾರ್. ಸೊ ಹಾಗಾದ್ರೆ ಧನ್ರಾಜ್ ಅವರ ಬರ್ತ್ಡೇ ಸೆಲೆಬ್ರೇಷನ್ ಹೇಗಿತ್ತು, ಮತ್ತೆ ಧನ್ರಾಜ್ ಹನುಮಂತನ ಹುಡುಕಿಕೊಂಡು ಹನುಮಂತನ ಊರಿಗೆ ಹೋಗಿದ್ದಾರಲ್ಲ, ಸೊ ಹನುಮಂತು ಧನ್ರಾಜ್ನ ಬರ್ತ್ಡೇ ಸೆಲೆಬ್ರೇಷನ್ ಹೇಗೆ ಮಾಡಿದ್ರು, ಮತ್ತೆ ಹನುಮಂತ ತನ್ನ ದೋಸ್ತನಿಗೆ ಯಾವೆಲ್ಲ ಗಿಫ್ಟ್ಗಳನ್ನ ಕೊಟ್ಟಿರ್ಬೋದು. ಬನ್ನಿ, ಊರಿಗೆ ಬಂದ ದೋಸ್ತ ಧನ್ರಾಜ್ನನ್ನ ಹನುಮಂತ ಯಾವ ರೀತಿಯಾಗಿ welcome ಮಾಡ್ಕೊಂಡ್ರು, ಮತ್ತೆ ಧನ್ರಾಜ್ಗೆ ಕೊಟ್ಟಂತ ಗಿಫ್ಟ್ ಏನು ನೋಡೋಣ. ಇಷ್ಟು ಸೀಸನ್ಗಳಲ್ಲಿ ಬಿಗ್ ಬಾಸ್ನ ಟ್ರೋಲ್ ಮಾಡಿರುವಂಥ ಕಂಟೆಸ್ಟೆಂಟ್ ಯಾರು ಅಂತಂದ್ರೆ ಥಟ್ ಅಂತ ನೆನಪಿಗೆ ಬರೋದೇ ಧನ್ರಾಜ್ ಆಚಾರ್. ಎಸ್, ಧನ್ರಾಜ್ ಆಚಾರ್ ಬಿಗ್ ಬಾಸ್ಗೆ, bigg boss ನೀವು ಮೈಕ್ ಸರಿಯಾಗಿ ಹಾಕೊಳ್ಳಿ, ನಿಮ್ಮ ಮಾತು ನನಗೆ ಕೇಳಿಸ್ತಾ ಇಲ್ಲ ಅಂತ ಹೇಳಿ ಬಿಗ್ ಬಾಸ್ನ ಟ್ರೋಲ್ ಮಾಡಿರುವಂಥ ಕಂಟೆಸ್ಟೆಂಟ್. ಸೊ ಇವರು bigg boss ಮನೆಗೆ ಕಾಲಿಟ್ಟಿರುವಂಥ ಸಂದರ್ಭದಲ್ಲಿ ಇವರೊಂಥರ ಮುಗ್ಧ ಜೀವಿ, ಇವ್ರನ್ನ ಎಲ್ಲರೂ ಬಡ್ದು ಬಾಯಿಗೆ ಹಾಕೊಂಡು ಬಿಡ್ತಾರೆ, ಇವರಿಂದ ಆಟ ಆಡ್ಲಿಕ್ಕೆ ಆಗಂಗಿಲ್ಲ. ಯಾಕಂತಂದ್ರೆ ಬೇರೆ ಕಂಟೆಸ್ಟೆಂಟ್ಗಳನ್ನ ನೋಡ್ತಾ ಇದ್ರೆ ಅವರೆಲ್ಲ ಜಿಮ್ ಬಾಡಿ ಆಗಿರ್ಬೋದು, ಮತ್ತೆ ಮೆಂಟಲಿ ಅವರು ಸ್ಟ್ರಾಂಗ್ ಇರೋ ರೀತಿ ಆಗಿರ್ಬೋದು. ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ ಧನ್ರಾಜ್ ಮಾತ್ರ ತದ್ವಿರುದ್ಧ ಅಂತ ಕಾಣಿಸ್ತಿತ್ತು. ಚಿಕ್ಕ ಮಗು ನೋಡ್ದಂಗೆ ಅವರ ಮಧ್ಯೆ ಚಿಕ್ಕ ಮಗು ತರ ಧನ್ರಾಜ್ ಆಚಾರ್ ಅವರು ಕಾಣಿಸ್ಕೊಳ್ತಾ ಇದ್ರು. ಸೊ ಧನ್ರಾಜ್ ಆಚಾರ್ ಒಂದ್ ವಾರ ಅಥವಾ 2 ವಾರ bigg boss ಮನೆಯಲ್ಲಿ ಇದ್ದು ಅವರು ಹೋಗ್ಬಿಡ್ತಾರೆ ಅಂತ ಹೇಳಿ ಅಂದುಕೊಂಡವರೇ ಹೆಚ್ಚು. ಆದ್ರೆ ಧನ್ರಾಜ್ bigg boss ಮನೆ ಕೊನೆಯವರೆಗೂ ಕೂಡ ಇದ್ರು. ಅಂತಂದ್ರೆ ಇನ್ನೇನು ಒಂದು ವಾರ ಉಳಿಯುತ್ತೆ. ಸೊ ಆ ಸಂದರ್ಭದಲ್ಲಿ ಅದು ಅನಿರೀಕ್ಷಿತವಾದಂತಹ ಎಲಿಮಿನೇಷನ್ ಅಂದ್ರೂ ಕೂಡ ತಪ್ಪಿಲ್ಲ. ಭವ್ಯಗೌಡ ಅವರು ಎಲಿಮಿನೇಟ್ ಆಗಬೇಕಾಗಿತ್ತು, ಬಟ್ ಅಲ್ಲೊಂದು ಗಿಮಿಕ್ ನಡೀತು ಅಂತಲೂ ಕೂಡ ಹೇಳ್ಬೋದು. ಸೊ ಹಾಗಾಗಿ ಆ ಗಿಮಿಕ್ಕಿಗೆ ಒಳಗಾಗಿರುವಂತಹ ಧನ್ರಾಜ್ ಆಚಾರ್ ಅವರು ಎಲಿಮಿನೇಟ್ ಆಗಿ ಹೊರಗಡೆ ಹೋದ್ರು. ಸೊ ಹೀಗಾಗಿ ಟಾಪ್ 6ಗೆ ಇಲ್ಲಿ ಭವ್ಯಗೌಡ ಅವರು ಉಳ್ಕೊಂಡ್ಬಿಟ್ರು. ಸೊ ಇದು ಒಂದು ರೀತಿ ಮ್ಯಾಟ್ರ್. ಆದ್ರೆ ಇಲ್ಲಿ ಧನ್ರಾಜ್ ಅವರು ಡೇ 1ನಿಂದ ಈ bigg boss season 11ನ ಕೊನೆಯವರೆಗೂ ಕೂಡ ಅಂತಂದ್ರೆ ಅವರು ಇರುವಂತಹ ಆ ರೀತಿ ಇತ್ತಲ್ಲ, ಅಂತಂದ್ರೆ ಬೆಕ್ಕಿನಂತೆ ಒಳಗಡೆ ಬಂದು ಹುಲಿ ರೀತಿ ಘರ್ಜನೆ ಮಾಡಿರುವಂತಹ ರೀತಿ ಮತ್ತೆ ಅವರ ಆಟ, ಸೊ ಇದೆಲ್ಲವೂ ಕೂಡ ಇನ್ನೊಬ್ಬರಿಗೆ ಮೋಟಿವೇಶನಲ್ ಆಗಿತ್ತು, ಸ್ಫೂರ್ತಿದಾಯಕ ಆಗಿತ್ತು. ಸೊ ಅಂತಹ ವ್ಯಕ್ತಿ ಧನ್ರಾಜ್ ಆಚಾರ್ ಅಂತಂದ್ರೆ ಕೆಲವರಿಗೆ ಹಾರ್ಟ್ ಫೇವರೇಟ್ ಅಂದ್ರೂ ಕೂಡ ತಪ್ಪಿಲ್ಲ. ಯಾಕಂತಂದ್ರೆ ಧನ್ರಾಜ ಆಚಾರ್ ಅವರಿಗೆ ಇದ್ದಂತಹ ದೊಡ್ಡ ಮನಸ್ಸು, ದೊಡ್ಡ ಗುಣ ಮತ್ತೆ ದೊಡ್ಡ ವ್ಯಕ್ತಿತ್ವ ಅಂತಲೂ ಕೂಡ ಹೇಳ್ಬೋದು. ಆದ್ರೆ bigg boss ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳ ಮಧ್ಯೆ ಚಿಕ್ಕ ಕೂಸಿನಂತೆ ಕಾಣಿಸ್ಕೊಳ್ತಾ ಇದ್ರು. ಸೊ ಹೀಗಿರುವಂತಹ ವ್ಯಕ್ತಿಗೆ ಹೊರಗಡೆ ತುಂಬಾ ಜನ ಅಭಿಮಾನಿಗಳಿದ್ರು. ಅಂತಂದ್ರೆ ಅವ್ರಂತಂದ್ರೆ ಹಾರ್ಟ್ ಫೇವರೇಟ್ ಅಂತಂದ್ರೂ ಕೂಡ ತಪ್ಪಿರಲಿಲ್ಲ. ಧನ್ರಾಜ್ ಅವರು ಮತ್ತೆ hanumantha lamani ಇವರಿಬ್ರು ಕೊನೆವರೆಗೂ ಇರಬೇಕು, ಕಿಚ್ಚ ಸುದೀಪ್ ಅವರ ಕೈಯಲ್ಲಿ ಒಂದ್ ಕಡೆ ಧನ್ರಾಜ್, ಇನ್ನೊಂದ್ ಕಡೆ hanumantha lamani ಉಳಿಬೇಕು ಅನ್ನೋಷ್ಟ್ರ ಮಟ್ಟಿಗೆ ಧನ್ರಾಜ್ ಆಚಾರ್ ಅವರು ಕೂಡ ಕ್ರೇಜ್ ಅನ್ನ ಗಳಿಸ್ಕೊಂಡಿದ್ರು. ಸೊ ಅಂತಹ ಟಫ್ ಕಾಂಪಿಟೇಟರ್ ಆಗ್ಬಿಟ್ರು ಅವರು. ಅಂತಂದ್ರೆ ದಿನ ಕಳೆದಂತೆಲ್ಲ ಅವರು ಸ್ಟ್ರಾಂಗ್ ಆಗ್ಲಿಕ್ಕೆ ಶುರುವಾದ್ರು. ನನ್ನಲ್ಲಿ ಏನೆಲ್ಲ ಆ್ಯಡ್ ಒನ್ ಮಾಡ್ಕೊಳ್ಬೇಕು, ನನ್ನಲ್ಲಿ ಏನ್ ತಪ್ಪಾಗ್ತಾ ಇದೆ, ನಾನು ಯಾಕೆ ಹೆದರ್ಕೊಳ್ಬೇಕು, ನನ್ನಲ್ಲಿ ಸರಿ ಇದ್ರೆ ನಾನು ಯಾಕೆ ಇನ್ನೊಬ್ರಿಗೆ ಅಂಜಬೇಕು, ಸೊ ಇದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಂಡು ದಿನೇ ದಿನೇ ಅವರು ಚೇಂಜ್ ಆಗ್ಲಿಕ್ಕೆ ಶುರುವಾದ್ರು. ಅಂತಂದ್ರೆ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕೆ ಶುರು ಮಾಡ್ತಾರೆ. ಆ ರೀತಿ ದಿನೇ ದಿನೇ ಬೆಳೀತಾ ಇದ್ದಂತಹ ಧನ್ರಾಜ್ ಆಚಾರ್ ಮತ್ತೆ ಅವ್ರಿಗೆ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಏನಾದರೂ ಇನ್ಪುಟ್ಸ್ ಕೊಟ್ಟರು ಸಹಿತ ಅದನ್ನ ಅವರು ವಾರದಲ್ಲಿ ಅಪ್ಲೈ ಮಾಡಿಕೊಂಡು ಆಟವನ್ನ ಆಡ್ತಾ ಇದ್ರು. ಸೊ ಹೀಗಾಗಿ ಧನ್ರಾಜ್ ಆಚಾರ್ ಕಿಚ್ಚನ ಚಪ್ಪಾಳೆಯನ್ನು ಕೂಡ ಪಡೆದುಕೊಳ್ತಾರೆ, ಮತ್ತೆ ಉತ್ತಮ ಎನ್ನುವ ಪದವಿಯನ್ನು ಕೂಡ ಅವರು ಪಡೆದುಕೊಳ್ತಾರೆ. ಸೊ ಈ ರೀತಿ ಧನ್ರಾಜ್ ಆಚಾರ್ ಅವರ ಒಂದು ಆ ಜರ್ನಿಯನ್ನ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಚೆನ್ನಾಗಿತ್ತು ಅಂತ ಹೇಳಿ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ. ಸೊ ಇವತ್ತು ಧನ್ರಾಜ್ ಆಚಾರ್ ಅವರ ಹುಟ್ಟಿದ ದಿನ ಆಗಿರೋ ಕಾರಣಕ್ಕಾಗಿ ಧನ್ರಾಜ್ ಆಚಾರ್ ಅವರು ಹನುಮಂತನ ಜೊತೆಗೆ ನನ್ನ ಹುಟ್ಟುಹಬ್ಬನ ನಾನು ಆಚರಿಸ್ಕೊಳ್ತೀನಿ, ಸೆಲೆಬ್ರೇಟ್ ಮಾಡ್ತೀನಿ ಅಂತ ಹೇಳಿ ಹನುಮಂತನ ಹುಟ್ಟೂರಾದಂತಹ ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನೆ ಗ್ರಾಮಕ್ಕೆ ಅವರು ಹೋಗಿದ್ದಾರೆ. ಅವರು ಒಂದು ಸ್ಟೇಟಸ್ ಅನ್ನ ಹಾಕಿಕೊಂಡಿದ್ರು, ನಾನು ನನ್ನ ದೋಸ್ತನ ಊರಿಗೆ ಹೋಗ್ತಾ ಇದ್ದೀನಿ, ನಾನೀಗ ಹಾವೇರಿಯಲ್ಲಿದ್ದೀನಿ ಅಂತ ಹೇಳಿ ಒಂದು ಸ್ಟೇಟಸ್ ಅನ್ನ ಹಾಕಿಕೊಂಡಿದ್ರು. ಆದ್ರೆ ಅವರು ಇಲ್ಲಿ ತನಕ ಹನುಮಂತನ ಜೊತೆಗೆ ತಮ್ಮ ಬರ್ತ್ಡೇ ಸೆಲೆಬ್ರೇಷನ್ ನ ಮಾಡ್ಕೊಂಡಿರುವಂತ ಆ ಫೋಟೋಸ್ ಆಗ್ಲಿ, ಆ ವಿಡಿಯೋಸ್ ಆಗ್ಲಿ ತಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಆಗಿರ್ಬೋದು ಅಥವಾ ತಮ್ಮ ಒಂದು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಕೂಡ ಹಾಕಿಕೊಂಡಿಲ್ಲ. ಇನ್ನು ನೋಡ್ಬೇಕಾಗತ್ತೆ, ಇನ್ನೂ ಒಂದೆರಡು ದಿನ ತೆಗೆದುಕೊಳ್ತಾರೆ ಇನ್ನೂ ಅದನ್ನೆಲ್ಲ ಅಪ್ಡೇಟ್ ಮಾಡ್ಲಿಕ್ಕೆ. ಬಟ್ ಧನ್ರಾಜ್ ಹನುಮಂತನ ಹುಡುಕಿಕೊಂಡು ಸವಣೂರಿಗೆ ಹೋಗಿದ್ದಾರೆ. ಚಿಲ್ಲೂರು ಬಡ್ನಿ ಗ್ರಾಮಕ್ಕೆ ಹೋಗಿ ಹನುಮಂತನ ಊರಿಗೆ ಕಾಲಿಟ್ಟು ಅಲ್ಲಿ ತಮ್ಮ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ಳೋ ಇದರಲ್ಲಿದ್ದಾರೆ. ಒಟ್ಟಿನಲ್ಲಿ ಧನ್ರಾಜ್ ಅವರು ಹನುಮಂತನನ್ನ ಹುಡುಕಿಕೊಂಡು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಈ ಚಿಲ್ಲೂರು ಬಡ್ನಿ ಗ್ರಾಮಕ್ಕೆ ಹೋಗಿದ್ದಾರೆ. ಅಲ್ಲಿ hanumantha lamani ಧನ್ರಾಜ್ ಅವರನ್ನ ಯಾವ ರೀತಿಯಾಗಿ welcome ಮಾಡ್ಕೊಂಡ್ರು, ಮತ್ತೆ ತಮ್ಮ ಊರಲ್ಲಿರುವಂತಹ ಪ್ರೇಕ್ಷಣೀಯ ಸ್ಥಳಗಳು, ಸವಣೂರಿನಲ್ಲಿರುವಂತಹ ಆ ಪ್ರೇಕ್ಷಣೀಯ ಸ್ಥಳಗಳು, ಮತ್ತೆ ಹಾವೇರಿಯಲ್ಲಿರುವಂತಹ ಪ್ರೇಕ್ಷಣೀಯ ಸ್ಥಳಗಳು, ಸೊ ಇದೆಲ್ಲವನ್ನು ಕೂಡ ತೋರಿಸ್ಬೋದು ಧನ್ರಾಜ್ ಆಚಾರ್ಗೆ. ಅದರಲ್ಲೂ ಪ್ರಮುಖವಾಗಿ ಸವಣೂರಿನಲ್ಲಿ ದೊಡ್ಡ ಹುಣಸೆ ಮಠ ಅಂತ ಇದೆ. ಸೊ ಅಲ್ಲಿ ಅಂತಂದ್ರೆ ಏಷ್ಯಾದಲ್ಲೇ ಅತಿ ದೊಡ್ಡ ಅತಿ ಅಗಲವಾದಂತಹ ಹುಣಸೆ ಹಣ್ಣಿನ ಗಿಡ ಅಂತ ಹೇಳ್ತಾರೆ. ಸೊ ದೊಡ್ಡ ಹುಣಸೆ ಮರ ಅಂತ ಹೇಳ್ತಾರೆ ಅದನ್ನ. ಸೊ ಆ ಒಂದು ಸ್ಥಳಕ್ಕೂ ಕೂಡ ಧನ್ರಾಜ್ ಅವರನ್ನ ಕರೆದುಕೊಂಡು ಹೋಗ್ಬೋದು. ಸೊ ನೋಡೋಣ, ಧನ್ರಾಜ್ ಆಚಾರ್ ಹನುಮಂತನ ಜೊತೆಗೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಬೇಕು ಅಂತ ಹೋಗಿದ್ದಾರೆ. hanumantha lamani ಧನ್ರಾಜ್ ಅವ್ರಿಗೆ ಏನೆಲ್ಲ ಸರ್ಪ್ರೈಸ್ ಗಿಫ್ಟ್ಗಳನ್ನ ಕೊಟ್ಟಿರ್ತಾರೆ, ಮತ್ತೆ ಅವರನ್ನ ಯಾವ ರೀತಿಯಾಗಿ ಊರಲ್ಲಿ welcome ಮಾಡ್ಕೊಂಡಿರ್ತಾರೆ. ಸೊ ಇದ್ಯಾವುದನ್ನು ಕೂಡ ಧನ್ರಾಜ್ ಅವರು ಅದನ್ನು ವಿಡಿಯೋ ಮಾಡ್ಕೊಳ್ಳದೆ ಅದನ್ನು ಬಿಟ್ಟಿರೋದಿಲ್ಲ, ಅದನ್ನು ಲಾಗ್ ಅಂತೂ ಮಾಡಿರ್ತಾರವರು. ಸೊ ನೋಡೋಣ ಆ ಒಂದು ಲಾಗಲ್ಲಿ ಏನೇನೆಲ್ಲ ಅಪ್ಡೇಟ್ಸ್ ಇರುತ್ತೆ ಅನ್ನೋದನ್ನು ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ, ಒಟ್ಟಿನಲ್ಲಿ ಈ ವಾರ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ hanumantha lamani ಕಾಣಿಸ್ಕೊಂಡಿರಲಿಲ್ಲ. ಸೊ ಏನಂತಂದರೆ ಅವ್ರಿಗೆ ಬೇರೊಂದು ಕಾರ್ಯಕ್ರಮ ಇತ್ತಂತೆ. ಸೊ ಹೀಗಾಗಿ ಅವರು ಈ ವಾರ ಕಾರ್ಯಕ್ರಮಕ್ಕೆ ಹಾಜರ ಆಗಕ್ಕಾಗಲಿಲ್ಲ. ಸೊ ಹಾಗಾಗಿ ಇದ್ದಿದ್ರೆ ಏನಾದರೂ ಅವರು ಅಂತಂದರೆ ಮುಂಚೆನೇ ಬರ್ತಡೇ ಪಾರ್ಟಿ ಏನಾದರೂ ಮಾಡೋರು ಅಥವಾ ಕೇಕ್ ಕಟಿಂಗ್ ಪ್ಲ್ಯಾನ್ ಈ ರೀತಿಯಾಗಿ ಏನಾದರೂ ಮಾಡ್ತಿದ್ರೇನೋ ಕಾಣಿಸುತ್ತೆ. ಒಟ್ಟಿನಲ್ಲಿ ಈ ವಾರ ಹನುಮಂತು ಧನ್ರಾಜ್ ಅವ್ರಿಗೆ ಸಿಕ್ಕಿಲ್ಲ. ಸೊ ಹೀಗಾಗಿ ಧನ್ರಾಜ್ ಹನುಮಂತನನ್ನ ನೋಡದೇ ಇರೋ ಕಾರಣಕ್ಕಾಗಿ ಮಿಸ್ ಮಾಡ್ಕೊಳ್ತಿದ್ದಾರೆ ಅಂತ ಅನ್ಸುತ್ತೆ. ಸೊ ದೋಸ್ತನ ಜೊತೆಗೆ ಈ ವರ್ಷ ಹೊಸ ದೋಸ್ತ ಸಿಕ್ಕಿರೋದು ನನ್ನ ಅದೃಷ್ಟ. ಸೊ ಹೀಗಾಗಿ ನಾನು ನನ್ನ ದೋಸ್ತನ ಜೊತೆಗೆ ಸೆಲೆಬ್ರೇಟ್ ಮಾಡ್ಕೊಳ್ತೀನಿ ಅಂತ ಹೇಳಿ ಧನ್ರಾಜ್ ಹನುಮಂತನನ್ನ ಹುಡುಕಿಕೊಂಡು ಹನುಮಂತನ ಹುಟ್ಟೂರಿಗೆ ಹೋಗಿದ್ದಾರೆ. ಒಟ್ಟಿನಲ್ಲಿ ಇವರಿಬ್ಬರ ಸ್ನೇಹಕ್ಕೆ ಒಂದು ರೀತಿ ಸಲ್ಯೂಟ್ ಹೊಡಿಲೇಬೇಕು. ಯಾಕಂತಂದ್ರೆ bigg boss ಮನೆಯಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುವಂತಹ ಸ್ನೇಹ ಯಾವುದು ಅಂತಂದ್ರೆ ಅದು hanumantha lamani ಮತ್ತೆ ಧನ್ರಾಜ್ ಅವರ ನಡುವೆ ಇದ್ದಂತಹ ನಿಷ್ಕಲ್ಮಶವಾದಂತಹ ಸ್ನೇಹ. ಇವರಿಬ್ಬರು ತಮ್ಮಲ್ಲಿರುವಂತಹ ಆ ಸ್ನೇಹದಿಂದಲೇ ಇನ್ನಷ್ಟು ಖ್ಯಾತಿಯನ್ನ ಗಳಿಸಿದ್ರು ಅಂತಂದ್ರೂ ಕೂಡ ತಪ್ಪಿಲ್ಲ. ಯಾಕಂತಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಅವರಿಬ್ರು ನಾಮಿನೇಟ್ ಮಾಡಬೇಕಾ ಅಥವಾ ಯಾವುದಾದ್ರೂ ಒಂದು ಕಾರಣಗಳನ್ನ ಕೊಡಬೇಕಾ ಅಥವಾ ಕಳಪೆನ ಕೊಡಬೇಕಾ, ಸೊ ಇದೆಲ್ಲವನ್ನು ಕೂಡ ಈ ಸ್ನೇಹನ ಸೈಡ್ಗಿಟ್ಟು ಕಂಟೆಸ್ಟೆಂಟ್ಗಳು ಯಾವ ರೀತಿ ಬಿಹೇವ್ ಮಾಡಬೇಕು ಆ ರೀತಿಯಾಗಿ ಆಟವನ್ನ ಆಡ್ತಾ ಇದ್ರು. ಆಟ ಮುಗಿದ ನಂತರ ಮತ್ತೆ ಅವರ ಸ್ನೇಹವನ್ನ ಕಂಟಿನ್ಯೂ ಮಾಡ್ತಾ ಇರುವಂತಹ ಫ್ರೆಂಡ್ಸ್ಗಳಿವರು. bigg boss ಮನೆಗೆ ಹೋದ್ರೆ ಅಲ್ಲಿ ಹೇಗೆ ಇನ್ನೊಬ್ಬರ ಜೊತೆ ಅಟ್ಯಾಚ್ ಆಗಬೇಕು, ಅದನ್ನ ಎಷ್ಟರ ಮಟ್ಟಿಗೆ ಇಟ್ಕೊಂಡಿರ್ಬೇಕು, ಯಾವ ಒಂದು ಹಂತದವರೆಗೂ ಕೂಡ ಇಟ್ಕೊಂಡಿರ್ಬೇಕು, ಮತ್ತೆ ಆಟ ಅಂತ ಬಂದಾಗ ಯಾವ ರೀತಿ ಬ್ಯಾಲೆನ್ಸ್ಡ್ ಆಗಿರ್ಬೇಕು, ಸೊ ಇದೆಲ್ಲವನ್ನು ಕೂಡ ಮುಂದೆ ಹೋಗುವಂತ ಕಂಟೆಸ್ಟೆಂಟ್ಗಳಿಗೆ ಈ ಧನ್ರಾಜ್ ಆಚಾರ್ ಮತ್ತು hanumantha lamani ಟೀಚ್ ಮಾಡ್ದಂಗಿದೆ, ಒಂದು ಬುಕ್ಕನ್ನು ಬರೆದು ಕೊಟ್ಟಂಗಿದೆ. ಸೊ ನೋಡೋಣ ಧನ್ರಾಜ್ ಅವರ ಬರ್ತ್ಡೇ ಸೆಲೆಬ್ರೇಷನ್ನ hanumantha lamani ಯಾವ ರೀತಿಯಾಗಿ ಆಚರಿಸಿರ್ತಾರೆ ಅನ್ನೋದನ್ನ ನಾವು ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಿಂದ ಸಿಗೋಣ. ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ಹುಟ್ಟುಹಬ್ಬದ ಸೆಲೆಬ್ರೇಷನ್ ಅಲ್ಲಿರುವಂತಹ ಧನ್ರಾಜ್ ಆಚಾರ್ ಅವರಿಗೆ ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ ಮೂಲಕವೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಸಿಗೋಣ. ನಮಸ್ಕಾರ.